ಹಾಯ್ ಸ್ನೇಹಿತರೆ, welcome back our channel. Margashira ಮಾಸದ ಶುಕ್ಲ ಪಕ್ಷದ ಆರನೇ ದಿನದಂದು ಷಷ್ಠಿಯನ್ನು ಆಚರಿಸಲಾಗುತ್ತದೆ. ಇನ್ನು ಈ ಬಾರಿ ಬಂದಿರುವಂತಹ ಷಷ್ಠಿ ಸುಬ್ರಹ್ಮಣ್ಯ ಷಷ್ಠಿ ಮತ್ತು ಚಂಪಾ ಷಷ್ಠಿ ಅಂತಲೂ ಕರೆಯಲಾಗುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿಯು ಸರ್ಪದ ಅವತಾರ ತಾಳಿದರಂತೆ. ಹಾಗಾಗಿ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ನಾಗರ ಕಲ್ಲಿಗೆ ಪೂಜೆಯನ್ನು ಮಾಡಬೇಕಾಗುತ್ತದೆ. ಈ ಕಣ್ ಕಂಕಣ ಭಾಗ್ಯ ಹಾಗೆಯೇ ಮಕ್ಕಳಾಗಿಲ್ಲ ಅನ್ನುವವರು, ಕೆಲಸಗಳಲ್ಲಿ ವಿಳಂಬ ಆಗ್ತಾ ಇದೆ ಅನ್ನುವವರು, ಎಂಥದೇ ಕಷ್ಟಗಳು ಇದ್ದರೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿಯ ಷಷ್ಠಿಯನ್ನು ಷಷ್ಠಿಯ ದಿನದಂದು ಒಂದು ಷಷ್ಠಿ ಪೂಜೆಯನ್ನು ಮಾಡಿಸುವುದರಿಂದ ಎಲ್ಲ ದೋಷಗಳು ನಿವಾರಣೆಯಾಗುತ್ತದೆ. ಅದರಲ್ಲೂ kujadosha ಮತ್ತು sarpadosha ನಿವಾರಣೆಯಾಗುತ್ತದೆ. ಇನ್ನು ಈ ಬಾರಿ ಬಂದಿರುವಂಥದ್ದು ಸುಬ್ರಹ್ಮಣ್ಯ ಷಷ್ಠಿ ಯಾವ ದಿನ ಬಂದಿದೆ ಅಂದರೆ ಡಿಸೆಂಬರ್ ಆರನೇ ತಾರೀಕು ಶುಕ್ರವಾರದಂದು ರಾತ್ರಿ ಹನ್ನೆರಡು ಹನ್ನೆರಡು ಗಂಟೆ ಏಳು ನಿಮಿಷಕ್ಕೆ ಷಷ್ಠಿ ತಿಥಿಯು ಪ್ರಾರಂಭವಾಗಿ ಡಿಸೆಂಬರ್ ಏಳನೇ ತಾರೀಕು ಶನಿವಾರ ರಾತ್ರಿ ಹನ್ನೊಂದು ಹನ್ನೊಂದು ಗಂಟೆ ಐದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಸೂರ್ಯ ಉದಯದ ತಿಥಿಗೆ ಗಣನೆಗೆ ತೆಗೆದುಕೊಂಡರೆ ಡಿಸೆಂಬರ್ ಏಳನೇ ತಾರೀಕು ಶನಿವಾರದಂದು ಸುಬ್ರಹ್ಮಣ್ಯ ಷಷ್ಠಿ ಅಂದರೆ ಚಂಪಾ ಷಷ್ಠಿಯ ಪೂಜೆಯನ್ನು ಮಾಡಬೇಕಾಗಿರೋದು. ಇನ್ನು ಸುಬ್ರಹ್ಮಣ್ಯ ಷಷ್ಠಿ ಪೂಜೆಯನ್ನು ಮನೆಯಲ್ಲಿ ಮಾಡಿ ನಂತರ ದೇವಸ್ಥಾನಕ್ಕೆ ಹೋಗಿ ಕೂಡ ಯಾ ಮಾಡಬೇಕು. ಯಾವ ರೀತಿಯಾಗಿ ಮಾಡಬೇಕು ಮತ್ತು ಯಾವ ಒಂದು ಶುಭ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕು ಅನ್ನೋದಾದರೆ ಅನ್ನೋದನ್ನ ಇವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಷಷ್ಠಿಯ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು. ಎಲ್ಲಿ ಪೂಜೆ ಮಾಡ್ತೀವೋ ಆ ಜಾಗವನ್ನು ಸ್ವಚ್ಛ ಮಾಡಿಕೊಂಡು ಆ ಜಾಗದಲ್ಲಿ ರಂಗೋಲಿಯನ್ನು ಹಾಕಿ ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋ ಇದ್ದರೆ ಫೋಟೋ ಅಥವಾ ವಿಗ್ರಹ ಇದ್ದರೆ ವಿಗ್ರಹ ಯಾವುದಾದರೂ ಇಡಬಹುದು. ಬೆಳ್ಳಿಯ nagappa ನ ವಿಗ್ರಹಕ್ಕೆ ಮೊದಲು ಹಾಲಿನಿಂದ, ಹಸಿ ಹಾಲಿನಿಂದ ಅಭಿಷೇಕ ಮಾಡಬೇಕು. ಕಾಯಿಸಿರುವ ಹಾಲು ಮತ್ತು ಎಂಜಲು ಮಾಡಿರೋ ಹಾಲು ಮಾತ್ರ ಮಾಡಬೇಡಿ. ನಂತರ ಗೆಜ್ಜೆ ವಸ್ತ್ರವನ್ನು ಹಾಕಿ ಶು ಶ್ರೀಗಂಧವನ್ನು ಹಚ್ಚಿ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳಿಂದ ಅಲಂಕಾರ ಮಾಡಬೇಕು. ಹಾಗೆಯೇ ನೈವೇದ್ಯವಾಗಿ ನೆನೆಸಿರುವಂತಹ ಕಡಲೆಕಾಳು ಇಡಬೇಕು ಮತ್ತು ಅದರ ಜೊತೆ ನೆನೆಸಿರುವಂಥ ಅಕ್ಕಿ ಇಡಬೇಕು ಮತ್ತು ಎಳ್ಳುಂಡೆ ಇಡಬೇಕು. ಈ ಚಿಗ್ಲಿ ಉಂಡೆ ಎಳ್ಳುಂಡೆ ಅಂತಾರಲ್ಲ ಅದು ಮೂರು ಇಲ್ಲಾಂದರೆ ಅಥವಾ ಐದು ಇಲ್ಲಾಂದರೆ ಒಂಬತ್ತು ಉಂಡೆಗಳನ್ನು ಇಟ್ಟು ದೀಪವನ್ನು ಹಚ್ಚಿ ನಂತರ ಪೂಜೆಯನ್ನು ಮಾಡಿ ನಂತರ ಮಂಗಳಾರತಿಯನ್ನು ಮಾಡಬೇಕು. ಮೊದಲಿಗೆ ಪೂಜೆಯನ್ನು ಮಾಡಬೇಕು. ಮಾಡೋಕ್ಕೂ ಮುಂಚೆ ಒಂದು ಸಂಕಲ್ಪ ಮಾಡ್ಕೊ ಮಾಡ್ಕೊಂಡಿರಬೇಕು. ಇವತ್ತಿನ ದಿವಸ ಉಪವಾಸ ಮಾಡೋದಾದರೆ, ಅಂದರೆ ನೀವು ಉಪವಾಸ ಇರ್ತೀನಿ ಅನ್ನೋದಾದರೆ, ಉಪವಾಸ ಮಾಡ್ತಾ ಇದ್ದೀನಿ, ಪೂಜೆಯಲ್ಲಿ ಏನಾದರೂ ಲೋಪಗಳು ಬಂದರೆ ಕ್ಷಮಿಸು ಅಂತ ಕೇಳಿಕೊಂಡು ಒಂದು ಸಂಕಲ್ಪವನ್ನು ಮಾಡಿ ನೀವು ಆ ದಿನ ಉಪವಾಸ ಇರ್ಬೋದು. ನಂತರ ದೇವಸ್ಥಾನಕ್ಕೆ ಹೋಗಿ ನಾಗರ ಕಲ್ಲು ಇರುತ್ತೆ, ಅದನ್ನು ಸ್ವಚ್ಛ ಮಾಡಿ ಅಲ್ಲೂ ಕೂಡ ಹಾಲಿನಿಂದ ಅಭಿಷೇಕ ಮಾಡಿ ಅರಿಶಿಣ ಕುಂಕುಮವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಅಂಗುಲಿನ ದಾರವನ್ನು ನಾಗರ ಕಲ್ಲಿಗೆ ಸುತ್ತಿ ನಂತರ ಹೂಗಳನ್ನು ಇಡಿ, ನೈವೇದ್ಯ ಇಡಿ. ನಂತರ ಎರಡು ಮಣ್ಣಿನ ದೀಪವನ್ನು ಹಚ್ಚಿ ಇಡೀ ನಾಗರ ಕಲ್ಲಿಗೂ ಕೂಡ ಪೂಜೆಯನ್ನು ಮಾಡಿ. ಇದಿಷ್ಟು ಷಷ್ಠಿಯ ದಿನ ಪೂಜೆ ಮಾಡಬೇಕಾಗಿರೋ ವಿಧಾನ. ಮತ್ತು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು. ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯ ಉದಯ ಆಗೋಕ್ಕೂ ಮುಂಚೆ ಪೂಜೆ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ಸಂಪೂರ್ಣ ನಮಗೆ ಅದರ ಪ್ರ ಫಲ ನಮಗೆ ಸಿಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ನಂತರ ಬೇಗ ಸೂರ್ಯ ಉದಯ ಆಗೋದಕ್ಕೆ ಮುಂಚೆ ನಾಗರಕಲ್ಲಿಗೂ ಹೋಗಿ ಪೂಜೆ ಮಾಡಿ ಮುಗಿಸ್ಬಿಡ್ಬೇಕು ನೀವು. ಇದಾಗಿತ್ತು ಸ್ನೇಹಿತರೆ, ಷಷ್ಠಿಯ ದಿನದಂದು ನಾವು ಯಾವ ರೀತಿ ಪೂಜೆ ಮಾಡಬೇಕು ಮತ್ತು ಯಾವುದಕ್ಕಾಗಿ ಪೂಜೆ ಮಾಡಬೇಕು, ಯಾವ ದೋಷ ಇದ್ದರೆ ನಿವಾರಣೆ ಆಗುತ್ತದೆ ಮತ್ತು ಯಾವ ಬೇಡಿಕೆ ಈಡೇರುತ್ತೆ ಅನ್ನೋದು ನಾನು ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದ್ರು ಇಷ್ಟ ಆಗಿರೋ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನನ್ನ ವೀಡಿಯೋ ನೋಡ್ಬೋದು. Thank you for watching. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಬಾಯ್.